ಏನು ಒಂದು ವರ್ಷ ಮುಗ್ದೈತಿ, ಇದು ಒಂದು ವರ್ಷದ ಉದ್ರಿ ಸರ್ಕಾರ. ಗುತ್ತಿದಾರರ ಉದ್ರಿ, ನಮ್ಮ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿದ್ರು ಅದು ಉದ್ರಿ, ಯುವ ನಿಧಿ ಅಂದರು ಅದು ಉದ್ರಿ, ಸರ್ಕಾರಿ ನೌಕರರಿಗೆ ವೇತನ ಹೆಚ್ಚಿಗೆ ಮಾಡ್ತೀನಿ ಅಂದ್ರೆ ಅದು ಉದ್ರಿ, ಗುತ್ತಿಗೆ ನೌಕರರಂತೂ ಹೇಳಬಾರ್ದು. ಆರು ತಿಂಗಳಾದ ಪಾಪ ಅವ್ರದ್ದು ಇನ್ನೂ ಪಗಾರ ಆಗಿಲ್ಲ. ಅದ್ರ ಬಗ್ಗೆ ಚಕಾರ ಎತ್ತವಲ್ರು, ಅದನ್ನು ಕೇಳೋರು ಇಲ್ಲ, ಅವ್ರ ಬಗ್ಗೆ ಮಾತಾಡೋರು ಇಲ್ಲ. ಆ ಪರಿಸ್ಥಿತಿ ಆಗೈತಿ. ಆರಾರು ತಿಂಗಳಗಟ್ಟಲೆ ಯಾರು ಪಗಾರ ಇಲ್ಲಾರ್ದೆ ಕೆಲಸ ಮಾಡ್ತಾರೆ. ಅವ್ರ ಜೋಡಿ ಇವರು ಅಂಗನವಾಡಿ ಕಾರ್ಯಕರ್ತರದು ಅದ ಗೋಳಾಟ, ಅವ್ರಿಗೂ ಪಗಾರ ಇಲ್ಲ. ಅವ್ರಿಗೂ ಬರೇ ಪರಿಷ್ಕರಣೆ ಮಾಡ್ತೀನಿ ಪರಿಷ್ಕರಣೆ ಮಾಡ್ತೀನಿ ಸಂಬಳ ಪರಿಷ್ಕರಣೆ ಮಾಡ್ತೀನಿ ಅಂತ ಹೇಳಿದ್ದ ಖರೆ, ಯಾವೂ ಆಗಲಿಲ್ಲ. ಇವ್ರು ಬರೇ ಉದ್ರಿ ಹೇಳ್ಕೊಂತ ಹೊಂಟ್ರಿ. ಈ ಹಿಂದಿನ ಸರ್ಕಾರಕ್ಕೆ ಇವರು ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂದರು. ಇದು ಕರಪ್ಟ್ ಕಾಂಗ್ರೆಸ್ ಸರ್ಕಾರ. ಇವರು ಮೂಡ ಹಗರಣದಾಗ ಮುಳುಗ್ಕೊಂಡ್ರು. ವಾಲ್ಮೀಕಿ ಹಗರಣದಂತೂ ಅದು ಇನ್ನೂ ಹೆಂಗೆ ದಿನ ಹೊಂಟೈತೆ ಹಂಗೆ ಹೊಸ ಹೊಸ ಹೆಸರು, ಹೊಸ ಹೊಸ ಇವ್ರು ಹೆಂಗೆ ರೊಕ್ಕ ತೆಗಿಯಕ್ಕೆ ಸ್ಕೀಮ್ ಮಾಡ್ಯಾರ, ಎಲ್ಲ ಹೊಸ ಇವ್ರು. ಇವರು ಟೋಟಲಿ ಕರಪ್ಟ್. ಅವ್ರಿಗೆ ಫಾರ್ಟಿ ಪರ್ಸೆಂಟ್ ಅಂತ ಏನೋ ಹೇಳಿದ್ರು, ಇವ್ರು ಏಯ್ಟಿ ಪರ್ಸೆಂಟ್ ಸರ್ಕಾರ ಐತಿ, ಅವ್ರಕಿನ ಡಬಲ್ ಇವ್ರು. ಗುತ್ತಿಗೆದಾರ ಪಾಪ ವರ್ಷಾನುಗಟ್ಲೆ ಆದ್ರೆ ಅವ್ರಿಗೆ ಇನ್ನೂ ಮಟ್ಟ ಬಿಲ್ ಪಾವತಿ ಆಗವಲ್ಲು. ಎಲ್ಲ ರಂಗದಾಗೂ ಸರ್ಕಾರ ವಿಫಲ ಆಗೈತಿ. ಒಂದು ವರ್ಷದಿಂದ ಸಾಕಷ್ಟು ನಾವು ಕೊಲೆಗಳನ್ನು ನಮ್ಮ ರಾಜ್ಯದಾಗ ನಾವು ನೋಡಾಕತ್ತೀವಿ. ಕಾನೂನು ಸುವ್ಯವಸ್ಥೆ ಹದಗೆಟ್ಟೈತಿ. ಈಗ ಆರೋಗ್ಯದ ವ್ಯವಸ್ಥೆ ಕೂಡ ಹದಗೆಟ್ಟೈತಿ. ಎಲ್ಲ ಕಡೆನೂ ರಾಜ್ಯದ ತುಂಬ ಇವತ್ತೇನು ಡೆಂಗು, ಇಲಿ ಜ್ವರ, ಚಿಕನ್ ಗುನ್ಯಾಗಳಂಥ ರೋಗ ಉಲ್ಬಣಿಸಕತ್ತಾವು. ಇದು ಸರ್ಕಾರದ ವೈಫಲ್ಯ ಎದ್ದು ತೋರಿಸತಿ. ಆರೋಗ್ಯ ಏನು ಪ್ರಮುಖವಾಗಿರಬೇಕಾಗಿತ್ತು, ಆರೋಗ್ಯ ಮತ್ತು ಕಾನೂನು ಸುವ್ಯವಸ್ಥೆ ಎರಡೂ ರಂಗದಾಗೂ ಸರ್ಕಾರ ವಿಫಲ ಆಗೈತಿ. ಒಂದು ವರ್ಷ ಇವ್ರು ಕೊಟ್ಟಿದ್ದು ಬರೀ ಸಾವು ನೋವು ಬಿಟ್ಟರೆ ಏನೂ ಈ ಸರ್ಕಾರದ ಸಾಧನೆ ಏನೇನೂ ಇಲ್ಲ.
ಕಾನೂನು ಸುವ್ಯವಸ್ಥೆ ಹದಗೆಟ್ಟೈತಿ, ಆರೋಗ್ಯದ ವ್ಯವಸ್ಥೆ ಹದಗೆಟ್ಟೈತಿ, ಸಂಚಾರದ ವ್ಯವಸ್ಥೆ ಹದಗೆಟ್ಟೈತಿ. ಎಲ್ಲ ಕಡೆ ರಸ್ತೆ ಏನು ಸ್ಟೇಟ್ ಹೈವೇ ಅಂತೀವಿ, ಎಲ್ಲ ಕಡೆ ರಸ್ತೆ ಹದಗೆಟ್ಟು ಹೋಗ್ಯಾವ. ಇವರು ಗ್ಯಾರಂಟಿ ಹೆಸರಲ್ಲೇ ಏನು ದುಡ್ಡು ಕೂಡ್ಸಾಕತ್ರ, ಇದ್ರೊಳಗೆ ಆ ಗ್ಯಾರಂಟಿ ವೇಷ ಹಾಕ್ಕೊಂಡು ಇವ್ರು ಭ್ರಷ್ಟಾಚಾರ ಮಾಡಾಕತ್ತಾರ. ಎಲ್ಲಾನು ಏರ್ಸಿದ್ರು ಇವ್ರು, ಪೆಟ್ರೋಲ್ ಏರ್ಸಿದ್ರು, ಹಾಲು ಏರ್ಸಿದ್ರು. ಹಾಲಿಂದ ಎರಡು ದಿನ ಏರ್ಸಿದ್ರು ಇವರು, ಅದನ್ನ ವಾಪಸ್ ತಗೊಂಡ್ರು. ಎರಡು ದಿನದಾಗ ಎರಡು ರೂಪಾಯಿ ಹಂಗೆ ಇವ್ರು ಎಷ್ಟು ತಗೊಂಡ್ರು? ಆ ಪಾಕೆಟ್ ಮೇಲೆ ಇರುವುದನ್ನ ಅದ ಹಳೆ ರೇಟ್. ಎರಡೆರಡು ರೂಪಾಯಿ ಇವ್ರು ಲೂಟಿ ಮಾಡಿದಾರೆ, ಆ ರೊಕ್ಕ ಹೋತಿಲ್ಲ. ಪ್ರತಿದಿನ ಕೋಟ್ಯಾಂತರ ಲೀಟರ್ ಹಾಲನ್ನು ಮಾರ್ತಾರೆ. ಎರಡು ದಿನ ಮಾರ್ಯಾರ ಇವ್ರು ಎರಡೆರಡು ರೂಪಾಯಿ ಹೆಚ್ಚಿಗೆ ಇಟ್ಟು. ಅದೇ ಹಳೆ ರೇಟ ಪಾಕೆಟ್ ಮೇಲೆ ರೇಟ್ ಚೇಂಜ್ ಆಗಿಲ್ಲ. ಇವ್ರು ಹಾಕೀವಿ ನಾವು ಐವತ್ತು ಎಮ್ ಎಲ್ ಅಂತಾರೆ, ಯಾರು ಅಳತಿ ಮಾಡೋರು ಯಾರು ಅದನ್ನು? ಅದ್ರ ಮ್ಯಾಗ ಏನು ಚೇಂಜಸ್ ಇಲ್ಲ. ಅರ್ಧ ಲೀಟ್ರಿಂದ ಪಾಕೆಟ್ ಮೇಲೆ ಅರ್ಧ ಲೀಟ್ರ್ ಐತದ. ಈಗ ಆ ಎರಡು ರೂಪಾಯಿ ಜಾಸ್ತಿ ತೊಗೊಂಡ್ರೆ ಹೋತಿಲ್ಲ ರೊಕ್ಕ. ಸಾವಿರಾರು ಕೋಟಿ ರೂಪಾಯಿ ಇವ್ರು ಎರಡು ದಿನದಾಗ ಲೂಟಿ ಮಾಡ್ಯಾರ. ಇದು ಇದು ಒಂದು ದೊಡ್ಡ ಕರಪ್ಷನ್ನು. ಇದ್ರದ್ದು ತನಿಖೆ ಆಗ್ಬೇಕು ಕರೆನ. ಹಳೆ ಪಾಕೆಟ್ನಾಗ ಇವರು ಎರಡು ರೂಪಾಯಿ ನಾವು ಹಾಲು ಹೆಚ್ಚಿಗೆ ಹಾಕಿವಿ ಅಂತ ಹೇಳಿದ್ರು, ಅದ್ರ ಮ್ಯಾಗ ಏನೂ ಚೇಂಜಸ್ ಇಲ್ಲ. ರೇಟ್ ಅದ ಎರಡು ರೂಪಾಯಿ ಹೆಚ್ಚಿಗೆ ತೊಗೊಂಡ್ರು, ಕ್ವಾಂಟಿಟಿನೂ ಅದನ್ನ ಐತಿ, ಎರಡು ಎರಡು ರೂಪಾಯಿ ಹೆಚ್ಚಿಗೆ ತೊಗೊಂಡ್ರು ಇವರು. ಪ್ರತಿದಿನ ಲಕ್ಷಾಂತರ ಕೋಟ್ಯಾಂತರ ಲೀಟರ್ ಹಾಲು ಮಾರ್ತಾರೆ. ಎರಡು ದಿನ ಮಾರಿದ್ರು ಇವ್ರು. ಅಷ್ಟು ಅರ್ಜೆಂಟ್ಲೆ ಮಾಡಿ ಅಷ್ಟು ಅರ್ಜೆಂಟ್ಲೆ ಯಾಕೆ ವಾಪಸ್ ತೊಗೊಂಡ್ರು? ಇದ್ರೊಳಗೆ ಭ್ರಷ್ಟಾಚಾರ ಐತಿ. ಈ ಸರ್ಕಾರ ಪೂರಾ ಭ್ರಷ್ಟಾಚಾರದೊಳಗೆ ಮುಳುಗೈತಿ. ಯಾರಿಗೂ ಅನುಕೂಲ ಆಗಲಿಲ್ಲ ಇವ್ರು. ರೈತರಿಗೆ ಪ್ರೋತ್ಸಾಹಧನ ಬರಲಿಲ್ಲ. ಈಗ ಅವರು ಸರ್ಕಾರಿ ನೌಕರು ಕೂಡ ಇಪ್ಪತ್ತೊಂಬತ್ತರಿಂದ ಅವರು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಅವರು ಹೇಳ್ಯಾರ. ಸರ್ಕಾರ ಎಲ್ಲ ಖಜಾನೆ ಖಾಲಿ ಮಾಡಿಕೊಂಡು ಎಲ್ಲಿಯೂ ಅಭಿವೃದ್ಧಿ ಹೆಸರೇ ಇಲ್ಲ, ಯಾವ ಹೊಸ ಯೋಜನೆ ಹೆಸರಿಲ್ಲ. ಒಂದು ವರ್ಷ ಇದನ್ನ ಮಾಡ್ಕೊತ ಬಂದ್ಬಿಟ್ರಿ ಇವರು. ಇಲೆಕ್ಷನ್ ಮುಂಚೆ ಏನು ಗೃಹಲಕ್ಷ್ಮಿ ದುಡ್ಡು ಹಾಕಿದ್ರೆ ಖರೆ ಇವರು, ಅಕ್ಕಿ ಕೊಟ್ರೆ ಖರೆ ಇವರು. ಹೊಳ್ಳಿ ಅಕ್ಕಿ ಬಂದಿಲ್ಲ, ಅಕ್ಕಿ ರೊಕ್ಕ ಬಂದಿಲ್ಲ, ಗೃಹಲಕ್ಷ್ಮಿ ರೊಕ್ಕ ಬಂದಿಲ್ಲ. ಅವಾಗ ಓಟ್ ಹಾಕ್ತಾರ ಅಂತೇಳಿ ಹಾಕಿದ್ರಿ ಇವರು. ಅದು ಯಾವಾಗ ಗೊತ್ತಾಯ್ತು ಇವ್ರು ಎಲ್ಲ ಗ್ಯಾರಂಟಿ ಫ್ಲಾಪ್ ಆಗ್ಯಾವ ಅಂಥೇಳಿ ಇವತ್ತು ಜನರನ್ನ ಆಟ ಆಡ್ಸತ್ತಾರ. ನಾವು ಗದಗ ಜೆ ಡಿ ಎಸ್ ವತಿಯಿಂದ ದಿನಾಂಕ ಹನ್ನೆರಡು ಏಳಕ್ಕೆ ನಾವು ಈ ಸರ್ಕಾರದ ವೈಫಲ್ಯಗಳು, ಭ್ರಷ್ಟಾಚಾರಗಳು, ಉದ್ರಿಗಳ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ. ಅದು ಹಂಗನ ಈ ಸರ್ಕಾರ ಹೋಗಲಿ ಅನ್ನೋದು ಎಲ್ಲರ ಜನರ ಭಾವನೆ ಏನು ಒಂದೇ ವರ್ಷದಾಗ ಬಂದೈತಿ, ಶೀಘ್ರ ಇದು ಹೋಗಲಿ ಅಂಥೇಳಿ ನಾವು ಕೂಡ ಇದಕ್ಕೆ ಬೇಡ್ಕೊಂತೀವಿ. ದೇವರ ಆಶೀರ್ವಾದ ಮಾಡ್ತಾನ ಅನ್ನೋದು ಎಲ್ಲರ ಮ ಮಂದಿಗೆ ಆಸೆ ಐತಿ. ಅದು ಹೆಂಗೆ ಗ್ಯಾರಂಟಿ ಐತಿ, ಇನ್ನೊಂದು ತಿಂಗಳದಾಗ ಈ ಸರ್ಕಾರ ಹೋಗುತ್ತೆ ಅಂತ ಎಲ್ಲರೂ ನಮ್ಮ ನಾಯಕರು ಹೇಳ್ತಾರೆ. ಹೋಗ್ಲಿ ಅನ್ನೋದು ನಮ್ಮದು ಆಸೆ, ಹೋಗಲಿ. ಹಂಗನ ನಾನು ಈ ಹಿಂದೆ ನಮ್ಮ ರಾಜ್ಯದ ಅಧ್ಯಕ್ಷರು, ನಮ್ಮ ಕೇಂದ್ರ ಭಾರಿ ಕೈಗಾರಿಕೆ ಸಚಿವರಾದಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ ನಮ್ಮ ಜಿಲ್ಲಾ ಒಳಗೆ ಕಾರ್ಖಾನೆ ಸ್ಥಾಪನೆ ಮಾಡೋಕೆ ಒಂದು ಮನವಿ ಕೊಟ್ಟಿದ್ದೆ. ಅವರು ಅದಕ್ಕೆ ಪೂರಕವಾಗಿ ನನಗೆ ಸ್ಪಂದಿಸಿದ್ರು. ಈಗ ಅದನ್ನು ಒಂದು ಹೆಜ್ಜೆ ನಾವು ಮುಂದೆ ತೊಗೊಂಡು ಹೋಗೋಕೆ ಇದಕ್ಕೆ ಸಲುವಾಗಿ ನಿಮ್ದು ಎಲ್ಲರದು ಸಹಕಾರ ನಂಗೆ ಭಾಳ ಬೇಕು. ಯಾಕಂದ್ರೆ ಜಿಲ್ಲೆನ್ಯಾಗ ಒಂದು ಒಂದು ಎರಡು ಕಾರ್ಖಾನೆ ಅದು ಅಂದ್ರೆ ಅಭಿವೃದ್ಧಿ ಆಗ್ತೈತಿ. ಅದಕ್ಕೆ ನೀವು ಎಲ್ಲ ಮಾಧ್ಯಮದವ್ರು ಅದಕ್ಕೆ ಸ್ವಲ್ಪ ಜಾಸ್ತಿ ಒತ್ತು ಕೊಡ್ರಿ. ಇದ್ರೊಳಗೆ ನಾವು ಎಲ್ಲ ಸಾರ್ವಜನಿಕರನ್ನ ಇನ್ವಾಲ್ವ್ ಮಾಡ್ಬೇಕನ್ನೋ ಉದ್ದೇಶ. ಇವತ್ತು ಅವ್ರ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಅಂಥ ಇಂಡಸ್ಟ್ರಿ ನಮ್ಮ ಜಿಲ್ಲಾಕ್ಕೆ ಬರಬೇಕು, ಅದ್ರದ್ದು ಪ್ಲಸ್ ಪಾಸಿಟಿವ್ ನೆಗೆಟಿವ್ ಏನೇನು ಅದಾವೆ ಅದ್ರ ಬಗ್ಗೆ ಒಂದು ಚರ್ಚೆ ಅಥವಾ ನಾವು ವಿಚಾರ ಒಂದು ಮಾಡಿ ಒಂದು ಏನೋ ಒಂದು ಫೈನಲ್ ಒಂದು ಪ್ರೊಜೆಕ್ಟ್ ಮಾಡಿ ಇದನ್ನು ತೊಗೊಂಡು ಹೋಗಿ ನಾವು ನಮ್ಮ ಸಚಿವರಿಗೆ ಇದನ್ನು ವರದಿ ಕೊಡಬೇಕು ಅನ್ನೋ ವಿಚಾರಕ್ಕೆ ಇದನ್ನು ಯಾರು ಇದನ್ನು ಕೊಡೋರು ಇದ್ದರು ಅಂದ್ರೆ ಒಂದು email I D young India G D G at Gmail dot com, Young India sir, Y O U N G I N D I A G D G at Gmail dot com ಇದು ಒಂದು. ಅದರ ಜೊತೆಗೆ ಒಂದು WhatsApp number nine six two zero sorry sorry eight four nine five nine eight four nine five nine double zero double zero nine
ಇನ್ನೊಮ್ಮೆ ರಿಪೀಟ್ ಮಾಡಿರಿ.
eight four nine five nine double zero double zero nine. ಹಂಗೆ ಇದನ್ನು ಸಾಮಾಜಿಕ ಜಾಲತಾಣದೊಳಗೆ, ಆಮ್ಯಾಗ ವಾಟ್ಸಪ್ ಮುಖಾಂತರ, ಆಮ್ಯಾಗ ಹ್ಯಾಂಡ್ಬಿಲ್ ಮುಖಾಂತರ ಎಲ್ಲ ಅದು ವಿದ್ಯಾರ್ಥಿಗಳಿರ್ಬೋದು, ರಿಟೈರ್ಡ್ ಆದ ನಮ್ಮ ಪಾಲಕರು ಇರ್ಬೋದು, ಗೃಹಿಣಿಯರು ಇರ್ಬೋದು, ಯುವಕರು ಇರ್ಬೋದು, ಎಲ್ಲರಿಗೂ ಇದು ಮುಟ್ಟುವಂಗೆ ಅವ್ರವ್ರ ಅಭಿಪ್ರಾಯ ಅವ್ರು ತಿಳ್ಸೋಕ್ಕೆ ನಾವು ಒಂದು ಅಭಿಯಾನವನ್ನು ಎಲ್ಲರನ್ನೂ ಇದ್ರೊಳಗೆ ಇನ್ವಾಲ್ವ್ ಆಗಲಿ ಅನ್ನೋ ಸಲುವಾಗಿ ಈ ಅಭಿಯಾನವನ್ನು ಮಾಡ್ತೀವಿ. ಇದು ಇಪ್ಪತ್ತು ಏಳರೊಳಗೆ ಅವರು ನಮಗೆ ತಮ್ಮ ವಿಚಾರಗಳನ್ನು ಇಮೇಲ್ ಮುಖಾಂತರ ಆಗಲಿ, ವಾಟ್ಸಪ್ ಮುಖಾಂತರ ಆಗಲಿ, ಅವ್ರು ಟೈಪ್ ಮಾಡಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವರು ಒಂದು ವೀಡಿಯೋನಾರ ಆಗಲಿ, ಒಂದು ವಾಯ್ಸ್ ಮೆಸೇಜರ ಹಾಕಿದ್ರೂ ನಡೀತು. ಇದಕ್ಕೆ ಸ್ವಲ್ಪ ತಾವು ನಾ ಎಲ್ಲರನ್ನು ವಿಶೇಷವಾಗಿ ನಿಮ್ಗೆಲ್ಲರೂ ಕೇಳ್ಕೊಳೋದು, ಇದಕ್ಕೆ ಸ್ವಲ್ಪ ತಾವು ಎಲ್ಲರೂ ಒತ್ತು ಕೊಡ್ರಿ.
ನಮ್ಮ ಜಿಲ್ಲಾ ಒಳಗೆ ಏನಾರ ಚೇಂಜಸ್ ಆಗ್ಬೇಕಂದ್ರೆ ನಿಮ್ದೆಲ್ಲರ ಪಾತ್ರ ದೊಡ್ಡದು. ಇದು ಚೇಂಜ್ ಮಾಡಬೇಕು, ಒಂದು ಅಭಿವೃದ್ಧಿ ಪಥ ನಮ್ಮ ಜಿಲ್ಲಾ ಹೊಂದಬೇಕು. ಎಲ್ಲ ಏನು ನಮ್ಮ ಜೋಡಿ ಜಿಲ್ಲಾ ಅದು ಭಾಳ ದೂರ ಹೋಗ್ಬಿಟ್ಟು ಭಾಳ ಹಿಂದೆ ಉಳಿದು ಬಿಟ್ಟಿವಿ ನಾವು. ಅದಕ್ಕೆ ಇದು ಒಂದು ಏನೋ ನಮ್ಗೆ ಆಶಾಕಿರಣ ಅವರು ಸಚಿವರಾಗಿದ್ದು, ಅದರಿಂದ ಏನೋ ಒಂದು ಪೂರಕ ಒಂದು ಎರಡು ಇಂಡಸ್ಟ್ರಿ ಬಂದು ಒಂದು ಹತ್ತು ಸಾವಿರ ಹುಡುಗರಿಗೆ ಉದ್ಯೋಗ ಸಿಕ್ತು ಅಂದ್ರೆ ಮತ್ತು ಜಿಲ್ಲಾ ಒಳಗೆ ಚೇಂಜಸ್ ಆಗ್ತಾವೆ, ಅಭಿವೃದ್ಧಿ ಆಗ್ತೈತಿ. ಅದ್ರ ಜೋಡಿ ಸಣ್ಣ ಸಣ್ಣ ಇಂಡಸ್ಟ್ರಿ ಬರ್ತಾವೆ, ಹೋಟೆಲ್ಗಳ ಹೆಚ್ಚಿಗೆ ಬಿಸ್ನೆಸ್ ಆಗ್ತೈತಿ, ಎಲ್ಲರಿಗೂ ಬಿಸ್ನೆಸ್ ಅನುಕೂಲ ಆಗ್ತೈತಿ, ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಬೆಳಿತೈತಿ. ಹಂಗೆ ಎಲ್ಲ ಬಿಸ್ನೆಸ್ಸಿಗೂ ಇಂಡಸ್ಟ್ರಿ ಬೇಕು. ಲೋಕಲ್ ಕೆಲಸ ಸಿಕ್ಕು ಅಂದ್ರೆ ಎಲ್ಲ ಹುಡುಗರು ಏನು ಇಲ್ಲಿ ನಮ್ಮಲ್ಲೇ ತಾಂತ್ರಿಕ ವಿದ್ಯಾಭ್ಯಾಸ ಮಾಡ್ಯಾರ, ಅವ್ರು ಲೋಕಲಿನ ಕೆಲಸ ಸಿಕ್ಕು ಅಂದ್ರೆ ಅವ್ರಿಗೂ ಭಾಳ ಅನುಕೂಲ ಆಗ್ತೈತಿ, ಎಲ್ಲ ಪರಿವಾರಕ್ಕೆ ಅನುಕೂಲ ಆಗ್ತೈತಿ ಅನ್ನೋ ಒಂದು ದೃಷ್ಟಿಲಿಂದ ಇದನ್ನೊಂದು ಏನು ವಾರ್ ಫುಟಿಂಗ್ ಅದ್ರ ಮೇಲೆ ಈ ಕೆಲಸನ ಮಾಡ್ತೀನಿ. ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಅಂತ ಹೇಳಿ ತಮ್ಮ ಮುಖಾಂತರ ನಾ ಕೇಳ್ಕೊತೀನಿ. ಹಂಗೆ ನಾವು ಕುಮಾರಣ್ಣ ಮಿನಿಸ್ಟರ್ ಆಗಲಿ ಗೆದಿಲಿ ಅಂಥೇಳಿ ನಾವು ಪುಟ್ಟರಾಜ ಅಜ್ಜವ್ರಿಗೆ ಹರಕೆ ಹೊತ್ಕೊಂಡಿದ್ವಿ. ಒಂದು ಸಾವಿರದ ಎಂಟು ಹೋಳಿಗೆ ನಾವು ಎಡಿ ಮಾಡಿ ಊಟ ಮಾಡಿಸ್ತೀವಿ ಅಂಥೇಳಿ ಅದನ್ನು ಹದಿನೆಂಟು ಏಳಕ್ಕೆ ಗವಾಯಿಗಳ ಮಠದೊಳಗೆ ನಾವು ಸಾವಿರದ ಎಂಟು ಹೋಳಿಗೆ ಅದ್ರ ಜೊತೆಗೆ ಭಕ್ತರಿಗೆ ಊಟದ ವ್ಯವಸ್ಥೆ ಅವತ್ತು ಶ್ರೀಮಠದೊಳಗೆ ಏರ್ಪಾಡು ಮಾಡ್ತೀವಿ. ತಾವೆಲ್ಲರೂ ಬರ್ರಿ. ಅದು ಏನು ಅಜ್ಜನ ಆಶೀರ್ವಾದ. ಆ ಮೊದಲು ಅವ್ರ ಆಪ್ರೇಷನ್ ಹೋಗಬೇಕಾದ್ರೂ ನಾವು ಅಲ್ಲಿ ಹೋಮ ಮಾಡಿದ್ವಿ ಮಠದೊಳಗೆ, ಅವ್ರ ಆರೋಗ್ಯಕರವಾಗಿ ಬರಲಿ ಅಂಥೇಳಿ. ಅವ್ರ ಅಗದಿ ಇವತ್ತು ಒಳ್ಳೆಯ ಆರೋಗ್ಯದಿಂದ ಒಳ್ಳೆಯ ಲವಲವಿಕೆಯಿಂದ ಏನು ಬಂದಾರ, ಇವತ್ತು ಅಜ್ಜನ ಆಶೀರ್ವಾದ ನಮ್ಮ ರಾಜ್ಯಾಧ್ಯಕ್ಷರ ಮೇಲೆ ನಮ್ಮ ಪಕ್ಷದ ಮೇಲೆ ಐತೆ ಅನ್ನೋ ಒಂದು ವಿಶ್ವಾಸ. ಅದನ್ನು ಹರಕೆ ತೀರ್ಸಕ್ಕೆ ಅವತ್ತು ಹದಿನೆಂಟು ಏಳಕ್ಕೆ ಗುರುವಾರ ದಿವಸ ಮಧ್ಯಾಹ್ನ ಈ ಕಾರ್ಯಕ್ರಮ ಏರ್ಪಾಡು ಮಾಡ್ತೀವಿ. ನಾನು ಒಂದು ತಪ್ಪಿದೆ ಪತ್ರಿಕಾಗೋಷ್ಠಿ ಒಳಗೆ ಯಾರದಾರ ಅಂತ ಹೇಳಿಲ್ಲ ಹಂಗೆ ಅವಸರದಾಗ. ನಮ್ಮ ತಾಲೂಕಾ ಅಧ್ಯಕ್ಷರಾದ ಬಸವರಾಜ್ ಅಪ್ಪಣ್ಣವರು ವಿಚಾರ ಬದಲಿ ಇರುತ್ತೆ. ಈಗ ಲಾಸ್ಟ್ ಟೈಮ್ ಪೋಸ್ಕೋ ಸಲುವಾಗಿ ಪರಿಸರ ಹಾನಿ ಆಗುತ್ತೆ ಅಂಥೇಳಿ ಅದ್ರ ಸಲುವಾಗಿ ಹೋರಾಟನ ಮಾಡಿಬಿಟ್ರು. ಏಕಪಕ್ಷೀಯವಾಗಿ ನಿರ್ಧಾರ ತೊಗೊಳೋ ಬದಲು ಎಲ್ಲರದು ಇನ್ವಾಲ್ವ್ ಮಾಡಿಬಿಟ್ರೆ ನಾವು ಏನು ತರಬೇಕು ಏನು ಬಿಡ್ಬೇಕು ಸ್ಮೂತಾಗಿ ಎಲ್ಲರೂ ಕೈ ಜೋಡಿಸ್ಲಿ ಅನ್ನೋದು. ಅದಕ್ಕೆ ನಾಳೆ ನಾವು ಏನೋ ಒಂದು ತೊಗೊಂಬ ಪ್ರಸ್ತಾಪನೆ ಬಂತು ಅದಕ್ಕೆ ವಿರೋಧ ಮಾಡಿದ್ರು ಅನ್ನೋಕ್ಕಿಂತ ನಾವು ಎಲ್ಲರನ್ನೂ ಕರ್ಕೊಂಡ ಮಾಡಿಬಿಟ್ವಿ ಅಂದ್ರೆ ಅದು ಸ್ಮೂತಾಗಿ ಹೋಗುತ್ತೆ ಅನ್ನೋ ವಿಚಾರ. ಯಾವುದೋ ಅಡೆತಡೆಗಳು ಆಗಬಾರ್ದು. ಎಲ್ಲರೂ ಇರಲಿ, ಅವ್ರ ಮಠಾಧೀಶರು ಇರಲಿ, ಯಾವುದೋ ಪಕ್ಷದಾಗ ಅವರು ಇವರೇ ಇರಲಿ, ರಾಜಕಾರಣಿಗಳೇ ಇರಲಿ, ಏನೇ ಇರಲಿ, ನಾಯಕರೇ ಇರಲಿ, ಅವ್ರ ಅಭಿಪ್ರಾಯ ಕೊಟ್ಟರೆ ನಾವು ಎಲ್ಲರನ್ನೂ ಕರ್ಕೊಂಡ ಮಾಡೋದು. ಈ ಏಕಪಕ್ಷ ಏನಿಲ್ಲ, ಗದಗ ಅಭಿವೃದ್ಧಿ ಆಗ್ಬೇಕು ಅನ್ನೋ ಸಲುವಾಗಿ ಈ ಇದು ಒಂದು. ಇಲ್ಲಾಂದ್ರೆ ನಾನು ಸುಮ್ಮನೆ ಯಾವುದೋ ಒಂದು ಪ್ರಾಜೆಕ್ಟ್ ತೊಗೊಂಡು ಹೋಗಿ ಮಾಡಿಸ್ಕೊಂಡು ಬರ್ಬೋದಿತ್ತು. ಬಟ್ ಎಲ್ಲರೂ ಇನ್ವಾಲ್ವ್ ಆಗಲಿ. ಈಗ ಹೊಸ ಜನ್ರೇಷನಿಗೆ ಹೊಸ ಐಡಿಯಾಸ್ ಇರುತ್ತೆ.
ಅವ್ರದ್ದೇ ಐಡಿಯಾ, ಆಮ್ಯಾಗ ಹಿರಿಯರು ಒಂದು ಐಡಿಯಾ ಇರ್ತಾವೆ. ಈಗ ಪರಿಸರ ನಾಶ ಆಗಬಾರ್ದು ಅನ್ನೋ ಸಾಕಷ್ಟು ಇಲ್ಲಿ ಕಾಳಜಿ ಐತಿ. ಅಂಥವು ಅವ್ರು ಏನು ಐಡಿಯಾ ಕೊಡ್ತಾರೆ ಅವನ್ನೆಲ್ಲ ಅದ್ರೊಳಗೆ ಹಾಕ್ಕೊಂಡು ಒಂದೇನೋ ಎಲ್ಲರಿಗೂ ಅನುಕೂಲ ಆಗಿರ್ಬೇಕು ಅಂಥದ್ದು ಒಂದು ಪ್ರಾಜೆಕ್ಟನ್ನು ಮಾಡ್ಕೊಂಡು ತೊಗೊಂಡು ಬರ್ಬೇಕು ಅನ್ನೋದು ನಮ್ಮದು ಛಲ, ಹಠ. ನಮ್ಮ ಜಿಲ್ಲಾ ಅಭಿವೃದ್ಧಿ ಆಗಬೇಕು, ನಮ್ಮಲ್ಲಿ ಲೋಕಲ್ಲಿ ನಮ್ಮ ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗಬೇಕು. ಅಲ್ಲ, ನೇರವಾಗಿ ರಾಜಕೀಯ ಪಕ್ಷಗಳಿಗೆ ಏನು ಸಂಪರ್ಕ ಮಾಡೋಂಗಿಲ್ಲ, ನಾವು ನೇರವಾಗಿ ಜನರಿಗೆ ಸಂಪರ್ಕ ಮಾಡೋದು. ರಾಜಕೀಯ ಪಕ್ಷ ಅಂತೂ ನಾವು ಸಂಪರ್ಕ ಮಾಡೋಕೆ ಹೋಗಂಗಿಲ್ಲ. ಬಂದ್ರೆ ಅವ್ರು ಬರಲಿ, ಅವ್ರ ವಿಚಾರ ತಿಳಿಸ್ಲಿ. ಯಾಕಂದ್ರೆ ಅಭಿವೃದ್ಧಿ ಎಲ್ಲರಿಗೂ ಬೇಕು, ಎಲ್ಲ ಪಕ್ಷಕ್ಕೂ ಬೇಕು. ಅವರು ಬಂದು ಕೈ ಜೋಡಿಸಿದ್ರೆ ಭಾಳ ಚಲೋ. ಆದ್ರೆ ನಾವಾಗಲೇ ಹೋಗಿ ನೀವು ಬರ್ರಿ ಅಂತ ನಾ ಯಾರನ್ನೂ ಕರೆಯಂಗಿಲ್ಲ. ಯಾಕಂದ್ರೆ ನಂಗೆ ಪಬ್ಲಿಕ್ ಇನ್ವಾಲ್ವ್ಮೆಂಟ್ ಬೇಕು, ಯುವಕರ ಇನ್ವಾಲ್ವ್ಮೆಂಟ್ ಬೇಕು. ಅವ್ರಿಗಂತೂ ನಾ ಸಂಪರ್ಕ ಮಾಡ್ತೀನಿ ನಿಮ್ಮ ಮುಖಾಂತರ. ಡೆತ್ ಆದ್ರೆ ಅವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲೇ ಇದ್ದರು, ನಮ್ಮ ಸಂಸದರು ಇಲ್ಲೇ ಇದ್ದರು. ಸಂಸದರು ಮೊದಲೇ ಹೇಳಿಬಿಟ್ರು ಸರ್ಕಾರ ವಿಫಲ ಆಗೈತಿ ಇದ್ರೊಳಗೆ ಅಂತ ಹೇಳಿ. ಒಂದು ತುರ್ತು ಸಭೆ ಕರೆದು ಇದು ನಿಯಂತ್ರಣ ಮಾಡಿರಿ ಅಂತ ಹೇಳಿ ನಮ್ಮ ಮಂತ್ರಿಗಳು ಖಡಕ್ಕಾಗಿ ಜಿಲ್ಲಾಡಳಿತಕ್ಕೆ, ನಗರಾಡಳಿತಕ್ಕೆ ಒಂದು ನಿರ್ದೇಶನ ಕೊಡಬೇಕಾಗಿತ್ತು ಅನ್ನೋದು ನನ್ನ ವಿಚಾರ. ಅವ್ರು ಏನು ಅಗದಿ ಲೈಟ್ಲಿ ಇವೆಲ್ಲ ತೊಗೋತಾರೆ. ಗದಗ್ನಾಗ ಇನ್ನೂ ಎಲ್ಲೂ ಸ್ವಚ್ಛತಾ ಕಾರ್ಯನೇ ಇಲ್ಲ. ಇಷ್ಟೆಲ್ಲ ಆದರೂ ಕೂಡ ನಾವು ನೋಡ್ತೀವಿ, ಅವು ಬರೀ ಐವಾಶ್ ಎಲ್ಲಿ ಮೇನ್ ಅದಾವು, ಬರೀ ಫೋಟೋ ಪೋಸಿಗೆ ಎಲ್ಲ ಅಧಿಕಾರಿಗಳು ಕೆಲಸ ಮಾಡತ್ತಾರ, ಎಲ್ಲಿ ಸ್ವಚ್ಛತೆ ಆಗವಲ್ದು. ವಾರ್ ಫುಟ್ಟಿಂಗ್ನಾಗ ಕೆಲಸ ಆಗ್ಬೇಕು. ಇಷ್ಟಕೊಂಡ ದೊಡ್ಡ ಜಡ್ಡು ಜೀವ ತೊಗೊಂಡಂಥ ಜಡ್ಡಿಗೆ ಇವ್ರು ಇನ್ನೂ ಕೂಲಾಗಿ ರಿಯಾಕ್ಟ್ ಮಾಡ್ತಾರೆ ಅಂದ್ರೆ ಇನ್ನೂ ಏನು ಅನಾಹುತ ಆದಮೇಲೆ ಇವ್ರು ಎಚ್ಚೆತ್ಕೊಳ್ತಾರೋ ಏನೋ ಅನ್ನೋದು ಒಂದು ಅನಿಸ್ತೈತಿ. ಭಾಳ ಫಾಸ್ಟಾಗಿ ಇವರು ಕೆಲಸ ಮಾಡಬೇಕು. ಎಲ್ಲ ಕಡೆ ಗಲೀಜೈತಿ, ಮಳೆ ಆಗಾಕತ್ತಾವು, ಮತ್ತು ನೀರು ಶೇಖರಣೆ ಆಗ್ತೈತಿ. ನೀರು ಶೇಖರಣೆ ಆಗ್ಲಾರ್ದಂಗೆ ಯಾವ ಗಟ್ರ ಸ್ವಚ್ಛ ಇಲ್ಲ, ಯಾವ ಗಟ್ರ ಇವ್ರು ಬಳದಿಲ್ಲ, ಎಲ್ಲಿ ಕಸ ಐತೆ ಅಲ್ಲೇ ಐತಿ. ಇವರೆಲ್ಲೇ ಒಂದು ಕಡೆ ಸುಳ್ಳ ನಾನು ಲಾರ್ವಾ ಬಿಟ್ಟೀನಿ, ಮೀನಾ ಬಿಟ್ಟೀನಿ ಅಂಥೇಳಿ ಇವ್ರು ಹೇಳ್ಕೊಂಡು ಅಡ್ಡಾಡ್ತಾರೆ. ಎಲ್ಲಿ ಮೀನಾ ಬಿಟ್ಟರು ಎಲ್ಲಿ ಬಿಟ್ರು ಆ ಫೋಟೋ ಕಷ್ಟ ನಾವು ಫೋಟೋದಾಗ ನೋಡಿದ್ದ ಕರೆ. ಇವ್ರು ಯಾ ನಮ್ಮ ಓಣ್ಯಾಗೂ ಬಂದಿಲ್ಲ, ನಮ್ಮ ಮನೆ ಕಡೆನೂ ಬಂದಿಲ್ಲ. ಊರು ತುಂಬ ಗಲೀಜು.